ಜನಸಂಖ್ಯೆ ಸಮೀಕ್ಷೆ ನಡೀತಾ ಇದೆ. ಅದರಲ್ಲಿ ನಮ್ಮ ಸಮಾಜದ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು ಸಕ್ರಿಯವಾಗಿ ಅದರಲ್ಲಿ ಭಾಗವಹಿಸಿ ಅದಕ್ಕೆ ಯಶಸ್ಸನ್ನ ತಂದುಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಅದೇ ರೀತಿ ಈ ಒಂದು ಸಂಘಟನೆಯ ಸಮಕ್ಷಮದಲ್ಲಿ ನಮ್ಮ ರಾಜ್ಯದ ಹಿರಿಯ ದಲಿತ ನಾಯಕರಾಗಿರ್ತಕ್ಕಂಥ ಪರಮೇಶ್ವರ್ ಸರ್ ಅವರಿಗೆ ಕಳಂಕವನ್ನ ತರುವಂತ ಈ ಪ್ರಯತ್ನದಲ್ಲಿ ನಮ್ಮ ಸಮಾಜದ ಮುಖಂಡರುಗಳಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರು ರುದ್ರಮುನಿ ಸಾಹೇಬರು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಅವರಿಗೆ
ಉದ್ದೇಶ ಇಷ್ಟೇ, ನಮ್ಮ ಈ ಒಳ ಮೀಸಲಾತಿಯ ವಿಚಾರವಾಗಿ ನಮ್ಮ ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ರವರ ಒಂದು ವರದಿಯ ಆಧಾರದ ಮೇಲೆ ಇವತ್ತು ದತ್ತಾಂಶವನ್ನು ಸಂಗ್ರಹಣೆ ಮಾಡಲಿಕ್ಕೋಸ್ಕರ ಇವತ್ತು ಒಂದು ಮನೆ ಮನೆಗೆ ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನ ಇವತ್ತು ಸರ್ಕಾರ ಮತ್ತು ನಾಗಮೋಹನ್ ದಾಸ್ರವರ ಕಚೇರಿಯಿಂದ ಇವತ್ತು ನಡೆಸ್ತಾ ಇದ್ದಾರೆ. ನಾವು ಮೊದಲನೇದಾಗಿ ನಮ್ಮ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಕಾರಣ ಇಷ್ಟೇ, ಈ ದತ್ತಾಂಶವನ್ನ ಇದುವರೆಗೂ ಯಾರು ಪರಿಶಿಷ್ಟ ಜಾತಿಯಲ್ಲಿ ಕಲೆಕ್ಟ್ ಮಾಡಿದ್ದಿಲ್ಲ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಏನು ನಮ್ಮ ಸಮುದಾಯಗಳಿದ್ದಾವೆ, ಆ ಸಮುದಾಯಗಳಿಗೆ ಪ್ರಾತಿನಿಧ್ಯವನ್ನು ಕೊಡುವಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ನಾವು ಹಲವಾರು ಬಾರಿ ವಿನಂತಿ ಮಾಡಿಕೊಂಡಾಗ ಘನ ಸರ್ಕಾರದವರು ಈ ಒಂದು ಎಷ್ಟು ಜನ ಸಂಖ್ಯೆ ಇದೆ ಅದರ ಮೇಲೆ ನಾವು ಆ ಒಂದು ಮೀಸಲಾತಿಗಳನ್ನ ಅಳವಡಿಸಲಿಕ್ಕೆ ಸಹಾಯ ಆಗ್ತದೆ ಅಂತೇಳಿ ಅವರು ತಿಳಿಸಿದರು. ಈ ಒಂದು ಕಾರಣದಿಂದ ನಾವು ನಾವು ಘನ ಸರ್ಕಾರಕ್ಕೂ ಮತ್ತು ಆಯೋಗಕ್ಕೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದರ ಜೊತೆಗೆ ನಮ್ಮ ಸಮುದಾಯದ ಬಂಧುಗಳು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಇಪ್ಪತ್ತೇಳು ಪಾಯಿಂಟ್ ಒಂದರಲ್ಲಿ ಛಲವಾದಿ ಅಂತಾನೆ ನಮೂದು ಮಾಡಿ ಬರ್ಸ್ಬೇಕು ಅಂತ ನಾವೀಗ ಆಲ್ರೆಡಿ ನಮ್ಮ ಎಲ್ಲ ತಾಲೂಕುಗಳಿಗೂ ಕೂಡ ಹೋಗಿ ನಾವು ಅವರಿಗೆ ಮನವರಿಕೆ ಮಾಡಿದ್ದೀವಿ ಮತ್ತು ಅವರಿಗೆ ಒಂದು ಮುಗ ಯಾವುದೇ ಒಂದು ಕ್ಲೇಶ ಇಲ್ದಂಗೆ ನೀವು ಬರ್ಸ್ಬೇಕು ಅಂತ ಅವ್ರಿಗೆ ತಿಳಿಸಿದ್ದೀವಿ. ಎರಡನೇ ಸಮ ಪಾಯಿಂಟ್ ಏನಂತಂದ್ರೆ, ಸಮಸ್ಯೆ ಏನಂದ್ರೆ, ನಿನ್ನೆ ಮೊನ್ನೆ ನಡೆದಂಥ ತಮ್ಮೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು, ನಮ್ಮ ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅವರ ಒಡೆತನದಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಯಾವುದೋ ಒಂದು ವಿಚಾರವನ್ನ ಇಟ್ಕೊಂಡು, ಅಂದ್ರೆ ರನ್ಯಾರಾವ್ ಅವ್ರಿಗೆ ಏನೋ ಅಮೌಂಟ್ ಕೊಟ್ಟಿದ್ದಾರೆ ಹಾಗೆ ಅಂತೇಳಿ ಅದನ್ನು ವಿಚಾರ ಇಟ್ಕೊಂಡು ಅವರಿಗೆ ಕೆಟ್ಟ ಹೆಸರು ತರುವಂಥದ್ದು ಮತ್ತು ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರುವಂಥ ಒಂದು ವ್ಯವಸ್ಥೆಯನ್ನ ಈ ಕೆಲವರು ಷಡ್ಯಂತ್ರದ ಮುಖಾಂತರ ಮಾಡಿದ್ದಾರೆ ಅಂತ ನಮಗೆ ಅನುಮಾನ ಬರ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಅವರು ಸಂಘ ಸಂಸ್ಥೆಯಲ್ಲಿ ಇದುವರೆಗೂ ಕೂಡ ಯಾವುದೇ ಒಂದು ಕಳಂಕ ಇಲ್ದಂಗೆ, ಯಾವುದೇ ಒಂದು ಅವರ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ತರದಂತೆ ಅವರು ಒಂದು ಸಂಘಟನೆಯನ್ನು ಮಾಡಿ ರಾಜ್ಯದಲ್ಲಿ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿದಂಥ ಒಬ್ಬ ಏಕೈಕ ವ್ಯಕ್ತಿ, ನಮ್ಮ ಸಮುದಾಯದ ನಾಯಕರು.
ನಮ್ಮ ಸಮುದಾಯದಿಂದ ಅವರಿಗೆ ಆಗಿರ್ತಕ್ಕಂಥ ನೋವೇನಿದೆ ಅದನ್ನು ಕೂಡ ನಾವು ಹಂಚಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಮತ್ತೆ ಏನು ಇ ಡಿ ಅವರು ಈಗ ನಿನ್ನೆ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟೇ ಒಂದು ಆದೇಶ ಮಾಡಿದೆ, ಏನಂತ, ಇ ಡಿ ಅವರ ವ್ಯಾಪ್ತಿ ಮೀರಿ ತಮ್ಮ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಅವರಿಗೆ ಚಾಟಿಯನ್ನು ಬೀಸಿದ್ದಾರೆ. ನಾವು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ನಾವೇನಾದ್ರ ಬಗ್ಗೆ ಸಪೋರ್ಟ್ ಮಾಡಲ್ಲ, ನಾವು ನಮ್ಮ ಸಮುದಾಯದಲ್ಲಿ ನಮ್ಮ ಸಂಘಟನೆ ಮಾಡೋದಿಲ್ಲ. ಆದರೆ ಯಾರಿಗೆ ಏನೋ ಉದ್ದೇಶ ಇಟ್ಕೊಂಡು ಅವರಿಗೆ ಕಳಂಕ ತರುವಂಥದ್ದು, ಅವರ ಸಹ ಒಂದು ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥ ಕೆಲಸಗಳನ್ನ ಯಾರು ಕೂಡ ಮಾಡಬಾರ್ದು ಅಂತೇಳಿ ನಮ್ಮ ಸಂಘಟನೆ, ನಮ್ಮ ಚಲವಾದಿ ಮಹಾಸಭಾದ ವತಿಯಿಂದ ನಾವು ಅದನ್ನ ಆ, ಸಂಬಂಧಪಟ್ಟಂತ ಏನು ಸಂಸ್ಥೆಗಳಿದಾವೆ, ಅವನು ದುರುಪಯೋಗ ಮಾಡುವಂಥ ಸಂಸ್ಥೆಗಳನ್ನ ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ ಇದನ್ನ ವ್ಯವಸ್ಥಿತವಾಗಿ ಯಾರು ಮಾಡ್ತಿದಾರೋ ಅವರನ್ನು ಕೂಡ ಇದು ಬೆಳಕಿಗೆ ತರಬೇಕು, ಅವ್ರ ಮೇಲೂ ಕೂಡ ಕ್ರಮ ಆಗ್ಬೇಕು ಅಂತೇಳಿ ನಮ್ಮ ಚಲವಾದಿ ಮಹಾಸಭಾದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆನಂತರ ಈಗ ನಮ್ಮ ಸಮುದಾಯದಲ್ಲಿ ಈಗ ಕೆಲವೊಂದು ವಿಚಾರಗಳು, ಅವರು ಹಣಕಾಸಿನ ವಿಚಾರದಲ್ಲಿ ಒಂದು ಸಂಘ ಸಂಸ್ಥೆ ಅಂದಮೇಲೆ, ಒಂದು ಶಿಕ್ಷಣ ಸಂಸ್ಥೆಗಳಾದ್ಮೇಲೆ ಅವರು ಹಣಕಾಸು ಕೊಡ್ಬೋದು, ಅಥವಾ ಅವ್ರೇನೋ ಒಂದು ವೈಯಕ್ತಿಕವಾಗಿ ಪರಿಚಯದ ಮೇಲೆ ಕೊಟ್ಟಿರ್ಬೋದು, ಅದೇನೋ ನಮಗೆ ಗೊತ್ತಿಲ್ಲ. ಆದ್ರೆ ಯಾವ ಕಾರಣಕ್ಕೆ ಯಾವ ಉದ್ದೇಶ ಇಟ್ಕೊಂಡು ಇ ಡಿ ರೈಡ್ ಮಾಡಿದ್ದಾರೆ ಅನ್ನೋದನ್ನ ಅವರು ಹೇಳ್ಬೇಕಾಗಿದೆ. ಯಾರು ಇ ಡಿ ಸಂಸ್ಥೆಯವರು. ಅದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತ ನಾವು ಏನ್ ಕರಿತೀವಿ, ಅದು ಎನ್ಫೋರ್ಸ್ ಮಾಡಿ ಯಾವುದೇ ಕೆಲಸಗಳನ್ನು ಮಾಡಬಾರ್ದು ಅಂತ ನಮ್ಮ ಮನವಿ. ಅವ್ರಿಗೆ ಅಧಿಕಾರ ಇದೆ, ಅದು ಸ್ವಾಯತ್ತತಾ ಸಂಸ್ಥೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಒಬ್ಬರನ್ನ ತೇಜೋಮದೆ ಮಾಡುವಂತ ಉದ್ದೇಶ ಇಟ್ಕೊಂಡು ವ್ಯವಸ್ಥೆ ಆಗಬಾರದು ಅನ್ನೋದನ್ನ ನಮ್ಮ ಮನವಿ ಇದೆ ಅಷ್ಟೇ. ಹಾಗಾಗಿ ಈ ಒಂದು ಏನು ಇ ಡಿ ರೈಡರನ್ನ ನಮ್ಮ ಚಲವಾದಿ ದಾವಣಗೆರೆ ಜಿಲ್ಲಾ ಚಲವಾದಿ ಮಹಾಸಭಾದ ವತಿಯಿಂದ ನಾವು ಖಂಡಿಸ್ತೇವೆ. ಮತ್ತೆ ಅವರಿಗೆ ಸಂಪೂರ್ಣವಾದಂತ ನಾವು ನಮ್ಮ ಯಾರು ಡಾಕ್ಟರ್ ಪರಮೇಶ್ವರ್ ಅವರಿಗೆ ನಮ್ಮ ಬೆಂಬಲ ಇದೆ ಅಂತೇಳಿ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತು ಸಹ ಇಲ್ಲೂ ಕಳಂಕರಹಿತವಾಗಿ ನಡ್ಕೊಂಡ್ ಬಂದಿರತಕ್ಕಂಥ ಅವರ ಇಂಜಿನಿಯರಿಂಗ್ ಸಂಸ್ಥೆ ಆಗಿರ್ಬೋದು, ಮೆಡಿಕಲ್ ಸಂಸ್ಥೆ ಆಗಿರ್ಬೋದು, ಒಂದು ಇಪ್ಪತ್ತೈದು ಮೂವತ್ತು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಎಲ್ಲೂ ಇಲ್ಲಿ ತನಕ ಆಗಿದ್ದಿಲ್ಲ. ಇದು ದುರುದ್ದೇಶದಿಂದ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಎಲ್ಲರಿಗೂ ಕಾಣ್ತಾ ಇದೆ. ಆದ್ರೆ ನಾವು ನಮಗ್ ಕಾಣ್ತಾ ಇಲ್ಲ. ಅದು ನಾವೇನ್ ಮಾಡ್ತಿದ್ವಿ, ಕಾನೂನಿನ ಒಡೆಯರಾಗಿರ್ತಕ್ಕಂಥ ಅವರಿಗೆ ಈ ಶಿಕ್ಷೆ ಬಂದಿದೆ ಅನ್ನೋದಾದ್ರೆ, ಈ ರೀತಿ ಆಗಿದೆ ಅನ್ನೋದಾದ್ರೆ ಸಾಮಾನ್ಯರ ಪರಿಸ್ಥಿತಿ.